ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ನಾಯನಹಳ್ಳಿ ಗೇಟ್ ಬಳಿ ಬಿಜೆಪಿ ಪಕ್ಷದ ವತಿಯಿಂದ ಶಕ್ತಿ ಕೇಂದ್ರ ಪ್ರಮುಖರ ಸಭೆ ಆಯೋಜಿಸಲಾಗಿತ್ತು. ಈ ಸಭೆಯ ನೇತೃತ್ವವನ್ನು ಬಿಜೆಪಿ ಮುಖಂಡರಾದ JN Venugopal ರವರು ವಹಿಸಿ ಮಾತನಾಡಿದ ಅವರು, ಪಕ್ಷ ಸಂಘಟಿಸಲು ಕಾರ್ಯಕರ್ತರೇ ಪ್ರಮುಖರಾಗಿದ್ದು, ಮುಖಂಡರು ಹಾಗೂ ಕಾರ್ಯಕರ್ತರ ನಡುವೆ ಉತ್ತಮ ಸಂಬಂಧ ಬಾಂಧವ್ಯ ಇರಬೇಕು ಎಂದು ತಿಳಿಸಿದರು. ಗ್ರಾಮಾಂತರ ಮಂಡಲ ಅಧ್ಯಕ್ಷ TPS ರಾಜಣ್ಣರವರು ಮಾತನಾಡಿ, ನಮ್ಮ ನಾಯಕರು ತಿಳಿಸಿರುವ ಸಲಹೆ ಸೂಚನೆಗಳು ತಪ್ಪದೇ ಪ್ರತಿಯೊಬ್ಬ ಕಾರ್ಯಕರ್ತನು ಪಾಲಿಸಬೇಕೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ K Rajashekhar Reddy, Palepalli Shivareddy, Kotagal Pradeep Swamy, taluk BJP ಕಾರ್ಯದರ್ಶಿ ಮಂಜುನಾಥ್, ನಿಕಟಪೂರ್ವ ಅಧ್ಯಕ್ಷ ಮಹೇಶ್ ಬೈ ಸೇರಿದಂತೆ ಹೋಬಳಿಯ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಪ್ರತಿಯೊಂದು ಹಂತದಲ್ಲಿ ಒಬ್ಬ ಪ್ರಧಾನಿ ಒಬ್ಬ ಬಡವರ ಜೊತೆಯಲ್ಲಿ ಯಾವ ತರ ತಗೊಂಡು ಹೋಗ್ಬೇಕು ಅಂದ್ರೆ, ಸ್ಕೂಲಲ್ಲಿಗೆ ಒಂದು ಲೆಟರ್ ಕೊಟ್ಟಿದ್ದಾರೆ ಪ್ರಧಾನಿ ಕೊಟ್ಟಿದ್ದಾರೆ. ಪ್ರತಿಯೊಂದು ಒಂದು ಗ್ರಾಮನ ವಾಚ್ ಮಾಡ್ತಾ ಇದ್ದಾರೆ. ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ಯಾರ್ಯಾರು ಏನೇನಿದಾವೆ, ಒಬ್ಬ ಕಾರ್ಯಕರ್ತರು ತಾವ ನಾವು ಹೆಂಗ್ ನಡ್ಕೊಬೇಕು, ಪಕ್ಷದ ಮುಖಂಡರು, ಒಬ್ಬ ಕಾರ್ಯಕರ್ತರು ಅಂದ್ರೆ ಶಕ್ತಿ. ಪ್ರದೀಪ್ ಸ್ವಾಮಿ ಹೇಳ್ದಂಗೆ ಒಂದು ಬಿಜೆಪಿಯಲ್ಲಿ ಮೆಂಬರ್ಶಿಪ್ ಆದ್ರೆ ಆ ಮೆಂಬರ್ಶಿಪ್ ಅಲ್ಲಿ ಬಂದ್ರೆ ಅವನ್ನ ಯಾವ ರೀತಿ ನಡ್ಕೊಬೇಕು ಅನ್ನೋದು ಟ್ರೈನಿಂಗ್. ನಾಯಕನಾಗೋದಲ್ಲ, ಬಿಜೆಪಿ ಜನರ ಸೊತ್ತು, ಜನರಿಂದ ಜನರಿಗೋಸ್ಕರ ಸರ್ಕಾರ ಕೊಡುವಂಥದ್ದು ಬಿಜೆಪಿ. ಇದು ನಿಜವಾಗಿ ದುಡ್ದೋರ್ಗೆ ಅನಿಸ್ತಾ ಐತೆ ಹೊರ್ತು ಯಾವುದೋ ಪಕ್ಷದಲ್ಲಿ ಬಂದು ನಾನು ಹೂನಾರ ಹಾಕ್ಸ್ಕೊಂಡು ಹೋಗಿ ಅವನಲ್ಲಿ ಒಂದು ಟ್ರೈನಿಂಗೇ ಇಲ್ಲ ಅವನಿಗೆ. ಇವತ್ತು ನರೇಂದ್ರ ಮೋದಿ ಅವರ ಕಾರ್ಯಕ್ರಮಗಳು ನೀವು ಪ್ರತಿ ಒಂದು ಹಳ್ಳಿಯಲ್ಲೂ ಒಬ್ಬ ಬಡವರು, ಒಬ್ಬ ನಿರುದ್ಯೋಗಿ ಕೂಡ ಇರ್ಕೂಡ್ದು ಅನ್ನೋ ಕಾರ್ಯಕ್ರಮ ತಿರುಗಿ ಹಂಚ್ಕೊಂಡಿದ್ದಾರೆ. ಅವ್ರು ಇವತ್ತು ಇಂಡಸ್ಟ್ರಿಯವ್ರನ್ನ ಅವನ್ನೆಲ್ಲ ಕರೆಸಿ ಇವಾಗ ನಮಗೂ ಒಂದು ಆಫರ್ ಕೊಟ್ಟಿದ್ದಾರೆ. 7ನೇ ಕ್ಲಾಸಿಂದ ಫೈಲ್ ಆಗಿದ್ದು ಊರಲ್ಲಿ ಯಾರು ಕೆಲಸ ಮಾಡಿದ್ರೆ ಇರ್ತಾರೋ ಒಂದು ಪಟ್ಟಿ ಬೇಕು. ಯಾರ್ಯಾರು ಉದ್ಯೋಗಗಳು ಬೇಕೋ ಪ್ರತಿ ಗ್ರಾಮದಲ್ಲೂ ಪಟ್ಟಿ ಬೇಕು. ನಾನೆಲ್ಲೋ ಮಾಡದೆ ಕರೆದೆ ಅನ್ನೋದಲ್ಲ, ನಿಮ್ಮ ಗ್ರಾಮಗಳಲ್ಲಿ ಎಷ್ಟು ಜನ ಕೆಲಸ ಮಾಡಿಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಎಷ್ಟು ಜನ ಫ್ಯಾಕ್ಟ್ರಿಗಳಿಗೆ ಹೋಗ್ತಾರೆ, 7ನೇ ಕ್ಲಾಸಿಂದ ಫೈಲ್ ಆದವರಿಂದ ಹಿಡಿದು ನಂಗೆ ಲೀಸ್ಟು ಅವ್ರ ಆದಾಯ ಅವ್ರದ್ದು ಸಂಖ್ಯೆ ಬೇಕು.